ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. VR matka guessing Kannada ಚಾನಲ್ಗೆ ಸ್ವಾಗತ. ನೀವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಕಳಿಸ್ತಕ್ಕಂಥ ವೀಡಿಯೋಗಳು ನಿಮಗೆ ಜಲ್ದಿ ಬರ್ತವೆ ಅಂತ ಹೇಳ್ತಾ ಇವತ್ತು ಮೇನ್ ಬಜಾರಲ್ಲಿ ಒಂದು ಗೇಮನ್ನು ಹೇಳ್ತಾ ಇದ್ದೀನಿ. 3/1/2022 ಸೋಮವಾರ 02 ಇದೆ. 02ಕ್ಕೆ ಸ್ಟಡಿ ಒನ್ ಡೌನ್ ಅಂತ ಮೂರನೇ ಮಾರ್ಕೆಟಲ್ಲಿ ಬಂದಿರಬೇಕು. ಸ್ಟಡಿ ಒನ್ ಡೌನು ಇಲ್ಲಿದೆ, 01 ಇದೆ ಸ್ಟಡಿ ಒನ್ ಡೌನು. ಎರಡನೇ ಸೆಟ್ ಬಂದ್ಬಿಟ್ಟು 14, 02ಕ್ಕೆ 1 ಅಪ್ ಟೋಪ್ ಅಂತ 14. ಥರ್ಡ್ ಮಾರ್ಕೆಟಲ್ಲಿ 14ಕ್ಕೆ ಸ್ಟಡಿ ಒನ್ ಡೌನ್ ಅಂತ ಬಂದಿರಬೇಕು 13. 14ಕ್ಕೆ 1 ಅಪ್ ಟೋಪ್ ಅಂತ 26, 26. ಇದಕ್ಕೆ ಸ್ಟಡಿ ಒನ್ ಡೌನ್ ಅಂತಂದು 25 ರನ್ನಿಂಗಲ್ಲಿ ಬಂದಿದೆ ಹೋದ ವಾರ. ಇಲ್ಲಿ ನಾವು ಫಸ್ಟ್ ಸೆಟ್ಟಿಗೆ ಬಂದಾಗ 02 ಸ್ಟಡಿ ಒನ್ ಡೌನ್ 01 ಇಲ್ಲಿದೆ, ಈ ಕಡೆ ಇದೆ ನೋಡಿ. 01ರಿಂದ 4 ಮನೆ ಕೆಳಗೆ ಬರಬೇಕು. 1 2 3 4 13 ಇರುತ್ತೆ ಮಂಗಳವಾರ. ಎರಡನೇ ಸೆಟ್ಟಿಗೆ ಬಂದಾಗ ನಾವು 14ಕ್ಕೆ ಸ್ಟಡಿ ಒನ್ ಡೌನ್ 13, 13ರಿಂದ 3 ಮನೆ ಕೆಳಗೆ ಬರಬೇಕು. 1 2 3 26 ಇರುತ್ತೆ. ಅಂದರೆ 13ಕ್ಕೆ 1 ಅಪ್ 3 ಅಪ್ ಅಂತ. ರನ್ನಿಂಗಿಗೆ ಬಂದರೆ 2 ಮನೆ ಕೆಳಗೆ ಬಂದರೆ 26ಕ್ಕೆ 1 ಅಪ್ 3 ಅಪ್ ಅಂತ ಬರಬೇಕು. ಇದರಿಂದ 13 26 1 ಅಪ್ 3 ಅಪ್ 39. ಇಲ್ಲಿ 0 1 ಇದೆ ಫಸ್ಟ್ ಸೆಟ್ಟಲ್ಲಿ ಸ್ಟಡಿ ಒನ್ ಡೌನು. ಆಮೇಲೆ 13 25.
ಇದು 1 ಅಪ್ಪು 2 ಅಪ್ಪು, ಇದು 1 ಅಪ್ 2 ಅಪ್ ಇರುತ್ತೆ. ಇಲ್ಲಿ 1 up 3 up, 1 up 3 up ಅಂದರೆ ಇವತ್ತು ಅದಕ್ಕೆ ಸ್ಟಡಿ 1 ಡೌನ್ ಆದಮೇಲೆ ನಮಗೆ 1 ಅಪ್ 3 ಅಪ್ ಅಂತಂದು ಫಿಗರು 39 ಬರುತ್ತೆ. ಫ್ಯಾಮಿಲಿ ಆಡ್ತೀವಿ ಅಂತಂದರೆ ಫುಲ್ ಅಂತಂದು 84 ಸೈಡಲ್ಲಿ ಆಡ್ಕೋಬೋದು. ಓಕೆ ಫ್ರೆಂಡ್ಸ್, ಈ ಗೇಮ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.